ಯಾರೋ ದುಡ್ಡು ಕೊಡಬೇಕಾಯ್ತು, ಮನೆ ಬಾಗಿಲಿಗೆ ತಂದು ಕೊಟ್ಟರು.
ನಮ್ಮ ಅಣ್ಣಾರು ಒಂದು ಇಪ್ಪತ್ತು ಲಕ್ಷ ದುಡ್ಡು ಕೊಡ್ಬೇಕು, ನಮ್ಮ ತಮ್ಮಾರು ಒಂದು ಹತ್ತು ಲಕ್ಷ ದುಡ್ಡು ಕೊಡ್ಬೇಕು. ಅವೆಲ್ಲ ಬಗೆಹರಿದ್ರೆ ದೇವರಿಗೆ ಐವತ್ತು ಸಾವಿರದ ಒಂದು ರೂಪಾಯಿ ಕಾಣಿಕೆ ಹಾಕ್ತೀನಿ ಅಂತ ಪ್ರಮಾಣ ಮಾಡಿದ್ದೀನಿ.
ಸರಿಸುಮಾರು ಸಾವಿರದ ಆರುನೂರರಿಂದ ಸಾವಿರದ ಎಂಟುನೂರು ವರ್ಷಗಳ ಹಿಂದಿನಿಂದ ಅಮ್ಮನವರು ಇಲ್ಲಿದ್ದಾರೆ.
ವಿಜಯನಗರ ಸಾಮ್ರಾಜ್ಯದ ರಾಜವಂಶಸ್ಥರು ಇಲ್ಲಿ ಪೂಜೆ ನಡೆದಿರುವಂಥದ್ದು ಇತಿಹಾಸ ಇದೆ. ಅದಾದಮೇಲೆ ಪಾಳೆಗಾರರು ನಾಯಕರು ಕೂಡ ಆಳ್ವಿಕೆಯನ್ನು ಮಾಡಿದ್ದಾರೆ.
ಇದು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ.
ನಾವು ಬದುಕದೇ ಇಲ್ಲ ಅಂತ ಹೇಳಿದರು ಡಾಕ್ಟ್ರು, ಈಗ ಬದುಕಿ ಬಂದಿದ್ದೀವಿ.
ನೀನು ಆಜ್ಞೆ ಮಾಡಲು ಸೂರ್ಯ ರಥವ ಕಳಿಸುವ, ಅಷ್ಟದಿಕ್ಕೆ ಸಾರಥಿ ಪಥವ ಚಲಿಸುತ್ತ.
ನಮ್ಮ ಬದುಕನ್ನು ಬದಲಾವಣೆ ಮಾಡಿದ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. ನಿಮ್ಮ ಬದುಕು ಬದಲಾವಣೆ ಆಗಬೇಕಾ? ಈ ಕ್ಷೇತ್ರಕ್ಕೆ ಪದೇ ಪದೇ ಬರ್ತಾ ಇರಬೇಕು, ಅಮ್ಮನವರ ಆಶೀರ್ವಾದವನ್ನು ಪಡ್ಕೊಳ್ತಾ ಇರಬೇಕು.
ನಾನಿಲ್ಲಿ ಒಂದು ಐದು ಐದು ಅಮಾವಾಸ್ಯೆಯಿಂದ ಬರ್ತಾ ಇದ್ದೀನಿ. ಬಂದಿರೋದ್ರಲ್ಲಿ ನನ್ನ ಮಗು ರೋಗ್ಸ ಅಂತ ಬರ್ತಾ ಇರೋದು. ಇವಳಿಗೆ ಭಯ ಪಡ್ತಾಳೆ ಜನ ಜಾಸ್ತಿ ನೋಡಿದ್ರೆ. ಬಟ್ ಇವತ್ತು ತುಂಬ ದಿವಸ ಖುಷಿಯಾಗಿದೆ ಏನಂದರೆ, ಜನ ಜಾಸ್ತಿ ಇದ್ದರೂ ಸಹ ಮೇಡಮ್ ಸ್ವಲ್ಪ ಜಾರ್ ದಾರಿ ಬಿಡ್ತೀರಾ, ಹೋಗಬೇಕು ಅಂತ ಹೇಳಿ ಮಾತಾಡೋದು.
ನಮಗೆ ಮಿದ್ಲು ಜ್ವರ ಬಂದು ಕೋಮಟೈಸ್ಗೆ ಹೋಗಿದ್ದೆ, ನನಗೆ ಅವ್ಳನ್ನ ಆಗೋದಿಲ್ಲ ಅಂತ ಹೇಳಿದರು ಡಾಕ್ಟ್ರು. ದೇವರು ನನಗೆ ಉಳಿಸ್ಕೊಂಬಂದವಳೆ, ನಾನು ಅವಳನ್ನ ಸೇವೆ ಮಾಡ್ತಾಯಿದ್ದೀನಿ.
ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ. ನನ್ನ ಹೆಸರು ಮಂಜುಳಾ ಅಂತ. ನಾವು ಇದೇ ಮೊದಲ ಬಾರಿಗೆ ಬರ್ತಾ ಇರೋದು. ಸ್ವಾಮೀಜಿಗಳು ಯಾವಾಗೂ ಹೇಳ್ತಾ ಇದ್ದರು, ಇಲ್ಲಿ ಮೂರು ಅಮಾವಾಸ್ಯೆ ಮೂರು ಹುಣ್ಣಿಮೆಗೆ ಬಂದರೆ ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ, ಆರೋಗ್ಯದಲ್ಲಿ ತೊಂದರೆ ಆಗಲಿ, ಸಂಸಾರದಲ್ಲಿ ತೊಂದರೆ ಆಗಲಿ, ಯಾವುದಿದ್ರೂ ಪರಿಹಾರ ಆಗುತ್ತೆ ಅಂತ ಹೇಳಿದರು. ಅದ್ರ ನಂಬಿಕೆ ಇಟ್ಟು ನಾನು ಬಂದಿದ್ದೀನಿ ಮೊದಲನೇ ಬಾರಿ. ಮುಂದಿನ ಸರಿ ನಾನು ನೋಡಬೇಕು, ತಾಯಿಯ ಕೃಪೆ ನಮಗೆ ಮೇಲೆ ಅನುಗ್ರಹ ಆಗಲಿ ಅಂತ ನಾನು ಬೇಡ್ಕೊಂಡು ಬಂದಿದ್ದೀನಿ ಇಲ್ಲಿಗೆ.
ನನ್ನ ಹೆಸರು ಮಮತಾ ಅಂತ, ಹಿರಿಯೂರಿಂದ ಬಂದಿದ್ದೀನಿ. ಗುರುಜಿನ ಭೇಟಿಯಾಗಿದ್ದೆ ಒಂದು ಸರಿ ಹಿರಿಯೂರಲ್ಲಿ. ಅವ್ರಿಗೆ ಇಲ್ಲಿಗೆ ಹೋಗೋಕೆ ಕೇಳಿದರು. ಇಲ್ಲಿಗೆ ಬಂದು ಒಂದೇ ವಾರ ನಾನು ಬಂದು ಹೋದ್ಮೇಲೆ ನನಗೆ ಸ್ವಲ್ಪ ಯಾರೋ ದುಡ್ಡು ಕೊಡಬೇಕಾಯ್ತು, ಮನೆ ಬಾಗಿಲಿಗೆ ತಂದು ಕೊಟ್ಟರು. ಆ ನಂಬಿಕೆ ಮೇಲೆ ನಾನು ತಾಯಿನ ನಂಬಿದ್ದೀನಿ, ಮುಂದೆನೂ ನಂಬ್ತೀನಿ, ಬರ್ತಾ ಇರ್ತೀನಿ.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಒಳ್ಳೆಯದಾಗ್ತಿದೆ.
ದೇವಾಲಯ ನಿರ್ಮಾಣ ಕಾರ್ಯ ಈಗ ಶೀಘ್ರವಾಗಿ ಪ್ರಾರಂಭ ಆಗ್ತದೆ. ಅದಕ್ಕೆ ಸದ್ಭಕ್ತರು ತಾವೆಲ್ಲ ಏನಿದ್ದೀರಿ, ಒಂದು ತನು ಮನ ಧನದ ಮೂಲಕ ಈ ದೇವಾಲಯದ ಜೀರ್ಣೋದ್ಧಾರಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕು.
ಪ್ರಿಯ ಭಕ್ತಾದಿಗಳೆಲ್ಲರಿಗೂ ಸಹ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರುಜಿ ಮಾಡ್ತಾ ಇರ್ತಕ್ಕಂತಹ ಶುಭ ಆಶೀರ್ವಾದಗಳು. ಈ ಕ್ಷೇತ್ರ ವಿಶೇಷವಾಗಿ ಶತ್ರು ಕಾಟಕ್ಕೆ ಮತ್ತು ನಿಮ್ಮಲ್ಲಿರುವಂತಹ ನೆಗೆಟಿವಿಟಿಯನ್ನು ಕಳೆದು ಹಾಕ್ಕೊಳ್ಳೋದಕ್ಕೆ ಬಹಳ ಪ್ರಸಿದ್ಧವಾಗಿರುವಂಥ ಕ್ಷೇತ್ರ. ಯಾರು ಯಾವಾಗ ಸ್ಥಾಪನೆ ಮಾಡಿದ್ರು ಅಂತ ನೋಡೋದಾಯಿತು ಅಂತ ಹೇಳಿದ್ರೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಅಷ್ಟಮಂಗಲ ಪ್ರಶ್ನೆಯಲ್ಲಿ ಅಮ್ಮನವರು ಎಷ್ಟು ವರ್ಷದಿಂದ ಇಲ್ಲಿ ನೆಲೆಸಿರಬಹುದು ಅನ್ನುವಂಥ ಪ್ರಶ್ನೆಗೆ ಉತ್ತರ ಸರಿಸುಮಾರು ಸಾವಿರದ ಆರುನೂರರಿಂದ ಸಾವಿರದ ಎಂಟುನೂರು ವರ್ಷಗಳ ಹಿಂದಿನಿಂದ ಅಮ್ಮನವರು ಇಲ್ಲಿದ್ದಾರೆ. ಅದೇ ರೀತಿಯಾಗಿ ಅಮ್ಮನವರು ಸಹ ಕಾಲಗರ್ಭದಲ್ಲಿ ಹುದುಗಿ ಹೋಗಿದ್ರು. ಪುನಃ ತನ್ನ ಶಕ್ತಿ ಸಾಮರ್ಥ್ಯವನ್ನ ತೋರಿಸೋಕ್ಕಾಗಿ ಮತ್ತೆ ಪುನಃ ಮೇಲೆದ್ದು ಬಂದಿದ್ದಾಳೆ ತನ್ನ ಭಂಟ ಧೂತರಾಯ ಸ್ವಾಮಿಯನ್ನ ಇಟ್ಟುಕೊಂಡು. ಜೀರ್ಣೋದ್ಧಾರ ಕಾರ್ಯಗಳಾಗಬೇಕು ದೇವಸ್ಥಾನಕ್ಕೆ ಅಂತ ಹೇಳಿ ಆ ಜೀರ್ಣೋದ್ಧಾರ ಕಾರ್ಯಗಳು ಈಗ ನಡೀತಿದೆ. ಇದೊಂದು ಸುವರ್ಣಾವಕಾಶ ಎಲ್ಲ ಭಕ್ತಾದಿಗಳಿಗೂ ಸಹ. ಅಮ್ಮನವರನ್ನ ಪೂಜೆ ಮಾಡುವಂತಹ, ಅಮ್ಮನವರನ್ನ ನಂಬುವಂತಹ ಪ್ರತಿ ಭಕ್ತರಿಗೂ ಇದೊಂದು ಸುವರ್ಣಾವಕಾಶ. ಯಾಕಂದ್ರೆ ಅವಳು ಕೂತ್ಕೊಳ್ಳುವಂತಹ ಮನೆಯನ್ನ ನಿರ್ಮಾಣ ಮಾಡೋಕೆ ನಿಮ್ಮಿಂದಷ್ಟು ಸಹಕಾರ. ಎಷ್ಟು ಜನ ಮಕ್ಳಿಗೆ ಮಾಡೋಕೆ ಸಾಧ್ಯ ಅಲ್ವಾ? ನಿಮ್ಮ ನಿಮ್ಮ ಕರ್ಮಗಳನ್ನು ಕಳೆದುಕೊಳ್ಳೋಕ್ಕೋಸ್ಕರ ನಿಮ್ಮ ಕೈನಲ್ಲಿ ಏನು ಸಾಧ್ಯವಾಗುತ್ತೆ ದಾನದ ರೂಪದಲ್ಲಿ, ಕೇವಲ ಹಣವೇ ಅಲ್ಲ, ಏನೋ ಒಂದು ಕಟ್ಟಡ ಸಾಮಗ್ರಿಗಳು ಕೊಡುವಂಥದ್ದಿರಬಹುದು, ಒಂದು ಅಕ್ಕಿ ತಂದುಕೊಡಿ, ಬೇಳೆ ತಂದುಕೊಡಿ, ಒಂದು ತುಪ್ಪ ತಂದು ಕೊಡಬಹುದು. ಇಲ್ಲಿ ಜೊತೆಗೆ ತಾಮ್ರದ ಹೊದಿಕೆ ಆಗುತ್ತೆ, ಆ ತಾಮ್ರದ ಹೊದಿಕೆಗೆ ನಿಮ್ಮ ಕೈನಲ್ಲಿ ಏನಾಗುತ್ತೆ ಅದನ್ನು ಕೊಡಬಹುದು. ಇನ್ನೂ ಶಕ್ತವಿರುವಂತಹವರು ಒಂದಿಷ್ಟು ಧನದ ರೂಪದಲ್ಲಾದರೂ ನೀವು ಸಹಾಯ ಮಾಡಿ. ಈ ಕ್ಷೇತ್ರ ಇರುವಂಥದ್ದು ಎಲ್ರಿಗೂ ಸಹ ಚಿರಪರಿಚಿತವಾಗಿದೆ. ಈಗ ತುಮಕೂರು ಜಿಲ್ಲೆ ಚಿಕ್ಕನಾಯಕನ ಹಳ್ಳಿನಲ್ಲೇ ಇರುವಂತಹ, ಅತಿ ಸಮೀಪ, ಟೌನ್ಗೆ ತುಂಬ ಸಮೀಪದಲ್ಲೇ ಇರುವಂತಹ ಶ್ರೀ ಮಹಾಲಕ್ಷ್ಮಿ ಮದ್ದರ್ಲಕ್ಕಮ್ಮ ಅಮ್ಮನವರ ಸನ್ನಿಧಿ ಮತ್ತು ಕಾರಣಿಕ ದೈವ ಇರುವಂತಹ ಶ್ರೀ ಧೂತರಾಯ ಸ್ವಾಮಿಯ ಸನ್ನಿಧಿ.
ರಾಜ ಮಹಾರಾಜರಿಂದ ಪೂಜೆಗೊಳಗಾಗಿರುವಂತಹ ಅಮ್ಮನವರ ಕ್ಷೇತ್ರದಲ್ಲಿ ಅಮ್ಮನವರ ವಿಜಯದ ಪ್ರತೀಕವಾಗಿ ಇಲ್ಲಿ ಆರಾಧನೆಯನ್ನು ನಡ್ಕೊಂಡು ಆರಾಧನೆಯನ್ನು ಮಾಡ್ಕೊಂಡು ಬರ್ತಾಯಿದ್ರು. ತದನಂತರದಲ್ಲಿ ರಾಜರ ಆಳ್ವಿಕೆ ಮುಕ್ತಾಯ ನಂತರದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜವಂಶಸ್ಥರು ಇಲ್ಲಿ ಪೂಜೆಯನ್ನು ನಡೆದಿರುವಂಥದ್ದು ಇತಿಹಾಸ ಇದೆ. ಅದಾದಮೇಲೆ ಪಾಳೆಗಾರರು ನಾಯಕರು ಕೂಡ ಆಳ್ವಿಕೆಯನ್ನು ಮಾಡಿದ್ದಾರೆ. ಇಲ್ಲಿ ಶುಕ್ರವಾರದ ಕೋಟೆ ಬಾಗಿಲು ಅಂತ ಇದೆ. ಅಲ್ಲಿ ಯಾರೇ ಕೂಡ ಪುರ ಪ್ರವೇಶ ಮಾಡೋ ಸಂದರ್ಭದಲ್ಲಿ ಅಮ್ಮನವರಿಗೆ ಒಂದು ಭಕ್ತಿಯ ಪೂಜೆಯನ್ನು ಸಮರ್ಪಣೆ ಮಾಡಿ ತಮ್ಮ ಕೆಲಸ ಕಾರ್ಯಗಳನ್ನು ನಡೆಸ್ಕೊಳ್ತಿದ್ದು. ಅದಾದ ತದನಂತರದಲ್ಲಿ ರಾಜರ ಆಳ್ವಿಕೆ ಮತ್ತು ನಾಯಕರ ಆಳ್ವಿಕೆ ಮುಕ್ತಾಯ ಆದ ಕಾಲದಲ್ಲಿ ನಮ್ಮ ಕುಟುಂಬಸ್ಥರು, ನಮ್ಮ ಪೂರ್ವಜರು ಈ ದೇವಿಯನ್ನು ಮೊದಲು ದುರ್ಗಾ ಸ್ವರೂಪದಲ್ಲಿ ಆರಾಧನೆ ಮಾಡ್ತಾಯಿದ್ರು. ತದನಂತರದಲ್ಲಿ ಲಕ್ಷ್ಮೀ ಸ್ವರೂಪದಲ್ಲಿ ಅಮ್ಮನವರನ್ನು ಆರಾಧನೆ ಮಾಡಿ ಅವರು ಅಮ್ಮನವರ ಅನುಗ್ರಹವನ್ನು ಪಡ್ಕೊಂಡಿದ್ದಾರೆ. ಇಲ್ಲಿ ಯಾರು ಬೇಡಿ ಬರ್ತಾರೆ, ಯಾರು ನಂಬಿ ಬರ್ತಾರೆ, ಆ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವಂಥ ಮಹಾತಾಯಿ ಅಮ್ಮನವರು ಈ ಚಿಕ್ಕನಾಯಕನಲ್ಲಿ ನೆಲೆಸಿ ತನ್ನ ಭಕ್ತರನ್ನು ಸೂಜಿಗಲ್ಲಿನಂತೆ ತಮ್ಮ ಹತ್ರ ಸೆಳೀತಾಳೆ. ಅದಕ್ಕೆ ಇಲ್ಲಿ ಬರುವಂತಹ ಭಕ್ತರೇ ಸಾಕ್ಷಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ನನ್ನ ಪ್ರಾಬ್ಲಮ್ ಏನು ಅಂದರೆ, ನನ್ನ ಮಗ ಒಂದು ಹತ್ತು ಹನ್ನೆರಡು ವರ್ಷ ಆಗಿತ್ತು. ಮನೆಯಿಂದ ಅವನು ಮುನ್ಸ್ಕೊಂಡು ಅಥವಾ ಜಗಳ ಮಾಡಿ ಹೋಗಿದ್ದ. ಹೋಗಿ ಬಂದು ಎಲ್ಲರೂ ಅವನು ಇಲ್ಲ, ಸತ್ತೋಗಿದ್ದಾನೆ, ಅವನಿಲ್ಲ ಅಂತ ಹೇಳ್ತಾ ಇದ್ರು. ಆದರೆ ನನ್ನ ಮನಸ್ಸಿಗೆ ಅವನು ಇದ್ದಾನೆ ಅಂತ ನನ್ನ ಮನಸ್ಸು ಹೇಳ್ತಾ ಇತ್ತು. ಅಮ್ಮನ ಹತ್ರ ಬಂದು ನಾನು ಇಲ್ಲಿ ಹರಕೆ ಮಾಡಿದೆ, ಅಮ್ಮ ಅವನು ಎಲ್ಲಿದ್ರೂ ನನಗೆ ಗೊತ್ತಾಗಬೇಕು, ಅವ್ನು ಬರಲಿದ್ರು ಪರವಾಗಿಲ್ಲ, ಅವ್ನು ಇದ್ದಾನೆ ಅನ್ನೋ ಒಂದು ಕ್ಲೂ ಕೊಡಬೇಕು ಅಂತ ಹೇಳಿದ್ದೆ. ನಾನು ಒಂದು ಸರಿ ದೇವಸ್ಥಾನಕ್ಕೆ ಬಂದು ಹರಕೆ ಮಾಡಿ ದೂತರಾಯ ಅಮ್ಮನ ಹತ್ರ ಹರಕೆ ಮಾಡಿ ಹೋಗಿದ್ದೆ. ನನಗೆ ಹೋಗಿ ಒಂದು ತಿಂಗಳಲ್ಲೇ ನನಗೆ ಪ್ರೂಫ್ ಸಿಕ್ತು, ಅವನು ಇದ್ದಾನೆ ಅಂತ ನನಗೆ ಸಿಕ್ತು, ಗೊತ್ತಾಯಿತು. ಅದಾದಮೇಲೆ ಇನ್ನೊಂದು ಸರಿ ಬಂದು ನಾನು ಅವನ ಜೊತೆ ಮಾತಾಡಬೇಕು, ಅವ್ನು ನನ್ನ ಅಮ್ಮನ ಹತ್ರ ಬರಬೇಕು ಅನ್ನೋಂಗೆಲ್ಲ ನೀವೇ ಮಾಡಬೇಕು ಅಂತ ಹೇಳಿದ್ದೆ. ಆದರೂ ಸ್ವಲ್ಪ ಕಷ್ಟ ಇದೆ, ಆಯಿತು ನಾನೆಲ್ಲ ಮಾಡ್ತೀನಿ ಹೋಗು ಅಂತ ಅಮ್ಮ ಹೇಳಿದರು, ದೂತರಾಯನೂ ಹೇಳಿದರು. ಅದಾಗಿ ಮತ್ತೆ ಇನ್ನೊಂದು ಅಮಾಸೆ ನಾನು ಬರೋಷ್ಟರಲ್ಲಿ ನನ್ನ ಮಗ, ನನ್ನ ಸೊಸೆ, ನನ್ನ ಮೊಮ್ಮಕ್ಕಳು ಎಲ್ಲರೂ ಮನೆಗೆ ಬಂದಿದ್ದಾರೆ.